ನಾವು ಹೆಂಗೆ ಅಂದರೆ ಒಂಥರ ಏನೋ ಒಂದು ಲೇಯರ್ ಒಳಗೆ ಹೋದಂಗೆ ಹೋದ್ವಿ ಒಳಗೆ. ಅಲ್ಲಿ ಹೋಗಿ ನೋಡ್ತೀವಿ, ಅಲ್ಲಿ ಬೇಕು ಇಲ್ಲಿ ಬೇಡ, ಏನು ಕಾಣಿಸ್ತಾನೆ ಇಲ್ಲ, ಅಷ್ಟು ಫಾಗು. ಸರಿ ಆಯಿತು, ಇಲ್ಲೂ ಆಗಲ್ಲ ಅಂತ ಗೊತ್ತಾಯ್ತು, ಇನ್ನೇನೋ ಅಂದ್ಬಿಡು ಒಂದು ವಾಪಸ್ ಹೋಗೋಣ ಅಂತ ತಿರ್ಸ್ಬೇಕಾದ್ರೆ ಮೇನ್ ವಿಷಯ ಇರೋದು ಇಲ್ಲಿ. ಅದು ನಾವೇನು ಎಲ್ಲರೂ ಒಂದು ಓಡೋಕ್ಕೆ ನಮಗೆ ಒಂದು ಓಡಾಡೋಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದ ಆ ಓಮ್ನಿ ಇತ್ತಲ್ವ, ಆ ಓಮ್ನಿ ಅಲ್ಲಿ ಹೋಗ್ಬಿಟ್ಟು ಸ್ಟಾರ್ಟ್ ಆಗ್ತಿಲ್ಲ. ಅದು ಎಂತ ಅಂದರೆ ಅಲ್ಲಿ ನಿಮಗೆ ನೆಟ್ವರ್ಕು ಬರಲ್ಲ, ಅಲ್ಲಿ ಯಾರು ಮೆಕ್ಯಾನಿಕ್ಕು ಸಿಗಲ್ಲ, ಏನೂ ಇಲ್ಲ. ಅದು ಪೂರ್ತಿ ಲಾಸ್ಟ್ ಡೆಡ್ ಎಂಡಲ್ಲಿ ಕಾಡಲ್ಲಿ ಹಳ್ಳಿ ಅದೊಂದು, ಅಲ್ಲಿ ಓಮ್ನಿ ಸ್ಟಾರ್ಟ್ ಆಗ್ತಾಯಿಲ್ಲ. ಎಲ್ಲ ತಳ್ಳಾಡಿದ್ರು, ಎಲ್ಲ ನಮ್ಮ ಹೀರೋಯಿಂದ ಹಿಡಿದು ಎಲ್ಲರೂ ಪಾಪ ಓಡಾಡಿ ಓಡಾಡಿ ತಳ್ಳಾಡಿದ್ರು ತಳ್ಳಾಡಿದ್ರು, ಎಷ್ಟು ತಳ್ಳಿದ್ರು ಇದು ಸ್ಟಾರ್ಟೇ ಆಗ್ತಾಯಿಲ್ಲ.
Bahubali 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 Amarendra Bahubali.